Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಬ್ಲಾಗ್ ಬಂದುಬಿಟ್ಟು ಶುಕ್ರವಾರದ ಬ್ಲಾಗು ಫ್ರೆಂಡ್ಸ್. ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡಿಗೆ ಆಲ್ರೆಡಿ ರೈಸು ಸಾಂಬಾರು ಮಾಡಿ ಕೊಟ್ಟಿದ್ದೀನಿ. ಸ್ವಲ್ಪ ಕ್ಯಾಬೇಜ್ ಸ್ವಲ್ಪ ಸ್ವಲ್ಪ ಇತ್ತು ಫ್ರೆಂಡ್ಸ್, ಹಾಗಾಗಿ ಹಿಟ್ಟು ಕೂಡ ಆಗೋಗ್ಬಿಟ್ಟಿತ್ತು. ಒಂದು ಕೆ ಜಿ ತರಿಸ್ದೆ, ಹಿಟ್ಟು ಕೂಡ ತಂದ ಮಗ. ಚಪಾತಿ ಬೇಕು ಅಂತ ಹೇಳ್ತಾಯಿದ್ರು ಇವರು. ಅನ್ನ ಸಾಂಬಾರು ಮಾಡಿದ್ದೆ, ಆದರೆ ಏನಾದರೂ ಚಪಾತಿ ಮತ್ತು ಅದ್ರ ಜೊತೆ ಏನಾದರೂ ಬೇಕು ಅಂದರೆ ಕ್ಯಾಬೇಜ್ ಮಾಡಿದ್ದೀನಿ. ಅನ್ನ ಸಾಂಬಾರು ಆಲ್ರೆಡಿ ಅಲ್ಲಿ ಪಕ್ಕದಲ್ಲಿ ಕುಕ್ಕರ್ ಮತ್ತು ಒಂದು ಚಿಕ್ಕದೊಂದು ಬೌಲ್ ಕಾಣಿಸ್ತಾ ಇದೆ ನೋಡಿ, ಅನ್ನ ಸಾಂಬಾರು ಮಾಡಿದ್ದೆ ಅದರಲ್ಲಿ. ಏನಾದರೂ ಈ ಥರ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಕ್ಯಾಬೇಜು ಮತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು. ಇವತ್ತು ಟಿಫನ್ನು ಅವರೇನು ಒಯ್ತಾ ಇಲ್ಲ. ಒಯ್ದರೆ ಮಗಳು ಒಯ್ತಾಳೆ, ಇಲ್ಲಾಂದರೆ ಅವನು ಒಯ್ಯಲ್ಲ. ನೋಡಬೇಕು, ಚಪಾತಿ ಮಾಡಿದ್ರೆ ಅವ್ನಿಗೆ ತೊಗೊಂಡು ಹೋಗಬೇಕು. ಹಾಗಾಗಿ ಇವಾಗ ನಾನು ಅವರ ಮತ್ತೆ ಎರಡನೇ ಸಲ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಅವರು ಅವ್ರು ಒಂದು ಸೈಡ್ ರೆಡಿ ಆಗ್ತಾಯಿದ್ದಾರೆ, ಒಂದು ಸೈಡು ನಾನು ಈ ಕಡೆ ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಪುಟ್ಟದೊಂದು ಕಿಚನ್ ಯಾವ ಥರ ಇದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಮತ್ತು ಹಾಗೆ ನೀವು ಸಜೆಷನ್ ಕೊಡ್ತಾ ಇರಿ ನನಗೆ. ನೀವು ನಿಜವಾಗ್ಲೂ ತುಂಬ ಸಲ ಹೇಳಿದ್ದೀನಿ ನಾನು ಆಲ್ರೆಡಿ. ಸಜೆಷನ್ ಅಂದರೆ ಈ ಥರ ಕಮೆಂಟ್ ಹೇಳಿ, ಈ ಥರ ಮನೆ ಬ್ಲಾಗ ಯಾವುದು ಆ ಥರ ಹೇಳಿದ್ರೆ ನನಗೆ ಸ್ವಲ್ಪ ಗೊತ್ತಾಗುತ್ತೆ. ಇವಾಗ ಅಡುಗೆ ಮುಗಿತಾ ಬರ್ತಾ ಇದೆ. ಅಡುಗೆ ಅಂದರೆ ಕ್ಯಾಬೇಜು ಮತ್ತು ಚಪಾತಿ ಇವೆರಡು ಆಲ್ರೆಡಿ ಬೆಳಗ್ಗೆ ಮಾಡಿದ್ದೀನಲ್ಲ ಫ್ರೆಂಡ್ಸ್. ಅವ್ರ ಜೊತೆ ಮಾತಾಡ್ತಾ ಆಡ್ತಾ ಸ ಸ್ಲೋಲಿ ಉರಿ ಇಟ್ಕೊಂಡ್ಬಿಟ್ಟು ಕ್ಯಾಬೇಜ್ ಹುರಿದಿಟ್ಟಿದ್ದೀನಿ, ಆಲ್ರೆಡಿ ಫ್ರೈ ಮಾಡಿದ್ದೀನಿ. ಅದಕ್ಕೆ ಒಗ್ಗರಣೆ ಒಂದು ಸೈಡ್ ಅವ್ರು ರೆಡಿ ಆಗ್ತಾಯಿದ್ದಾರೆ. ಇನ್ನೂ ಟೈಮ್ ಇತ್ತು ಫ್ರೆಂಡ್ಸ್, ತುಂಬ ಸ್ವಲ್ಪ ಬೇಗನೆ ಎದ್ದಿದ್ರಲ್ಲ, ಹಾಗಾಗಿ ಆರಾಮಾಗಿ ಸ್ಲೋಲಿ ಆಗಿಯೇ ರೆಡಿ ಆಗ್ತಾಯಿದ್ದಾರೆ ಅವರು. ಇವಾಗ ಜಸ್ಟ್ ಇವಾಗಲೇ ಸ್ವಲ್ಪ ಸ್ವಲ್ಪ ಬಿಸಿಲು ಬಂದಿದೆ ನೋಡಿ ಫ್ರೆಂಡ್ಸ್, ಇಲ್ಲಾಂದರೆ ಇಷ್ಟೊತ್ತು ಫುಲ್ ಮಂಜು ಮಂಜು ಇತ್ತು. ಇವಾಗ ನಾನು ಒಂದು ಸೈಡೆ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟನ್ನು ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿ ಮಾಡ್ತಾಯಿಲ್ಲ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನಿಸುತ್ತೆ. ಆಲ್ರೆಡಿ ಸಾಂಬಾರು ಇದೆಯಲ್ಲ ಫ್ರೆಂಡ್ಸ್ ಅದ್ರ ಜೊತೆ, ಹಾಗಾಗಿ ಅಷ್ಟೇನು ನೀವು ವಾಟ್ರ್ ಆ್ಯಡ್ ಮಾಡಲ್ಲ, ಮೀಡಿಯಮ್ ಸ್ವಲ್ಪನೇ ಮಾಡ್ತೀನಿ. ಇವಾಗ ಸ್ಲೋಲಿ ಇಟ್ಕೊಂಡು ಸ್ಲೋಲಿ ಉರಿ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಲ್ಲ ಸ್ವಲ್ಪ. ಹಾಗೆ ಟೊಮೊಟೊ ಜಾಸ್ತಿ ಇರಬೇಕು ಫ್ರೆಂಡ್ಸು, ಕ್ಯಾಬೇಜು ಸ್ವಲ್ಪ ಸ್ವಲ್ಪ ಇದ್ದರೂ ನೋಡಿ ಅಷ್ಟೇ ಇದೆ. ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ನಾಲ್ಕು ಟೊಮೊಟೊ ಜಾಸ್ತಿನೇ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿದ್ರೆ ಎಷ್ಟು ಸೂಪರಾಗುತ್ತೆ ಅಂದರೆ ಚಪಾತಿ ಜೊತೆ ಒಂದು ಆರಾಮಾಗಿ ನಾಲ್ಕರಿಂದ ಐದು ಊಟ ಮಾಡ್ಬೋದು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಟೇಸ್ಟಿ ಆಗುತ್ತೆ ಎಣ್ಣೆಯಲ್ಲಿ. ಜಾಸ್ತಿ ಟೊಮೊಟೊ ಕ್ಯಾಬೇಜು ಕಡಿಮೆ ಇದ್ರೂ ಟೊಮೊಟೊ ಚಟ್ನಿ ಕೂಡ ಟೇಸ್ಟ್ ಬರುತ್ತೆ, ಕ್ಯಾಬೇಜ್ ಕ್ಯಾಬೇಜು ಕೂಡ ಟೇಸ್ಟ್ ಬರುತ್ತೆ.
ಚಪಾತಿ ಜೊತೆ ಏನೇ ಹೇಳಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಅದಕ್ಕಾಗಿ ಸ್ವಲ್ಪ ಕ್ಯಾಬೇಜ್ ಇದ್ದರೂ ಟೊಮೊಟೊ ನಾಲ್ಕು ಆ್ಯಡ್ ಮಾಡಿಕೊಂಡು ಚಟ್ನಿ ಥರ ಮಾಡ್ತಾಯಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಮಕ್ಕಳಿಗೆಲ್ಲ ಕಳಿಸ್ಬಿಟ್ಟು ಮಗಳು ಒಬ್ಬಳೇ ಟಿಫನ್ ತೊಗೊಂಡು ಹೋಗ್ತಾಳಂತೆ ಫ್ರೆಂಡ್ಸ್, ಅನ್ನ ಸಾಂಬಾರು. ಮಗನಿಗೆ ಚಪಾತಿ ಮತ್ತು ಕ್ಯಾಬೇಜು ತೊಗೊಂಡು ಹೋಗಬೇಕು. ಇವಾಗ ಮನೆ ಕೆಲಸ, ಬ ಮನೆ ಒರೆಸ್ಕೊಳ್ಳೋದು ಮತ್ತು ಬಟ್ಟೆ ಒಗೆಯೋದು, ಸ್ನಾನ ಮಾಡೋದು ಇನ್ನೂ ಹಾಗೆ ಇದೆ ಫ್ರೆಂಡ್ಸ್. ಇದೆಲ್ಲ ಅಡುಗೆ ಎಲ್ಲ ಮಾಡಿ ಇವ್ರಿಗೆ ಕಳಿಸಾದ್ಮೇಲೆ ನಾನು ಅದೆಲ್ಲ ಕೆಲಸ ಮಾಡಿಕೊಂಡು ಮತ್ತೆ ನಾನು ಸಿಗ್ತೀನಿ. ಹಾಗೆ ಹೊಸದಾಗಿ ನೋಡೋರು ನನಗೆ ಈ ಥರ ಸಜೆಷನ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ನನಗೆ ಇಷ್ಟು ದಿವಸ ವ್ಲಾಗ್ ಮಾಡಿಲ್ವಲ್ಲ, ಇವಾಗ ಇವಾಗ ಮಾಡ್ತಾಯಿದ್ದೀನಿ, ಸ್ವಲ್ಪ ಕನ್ಫ್ಯೂಸನ್ನಲ್ಲಿದ್ದೀನಿ. ಹಾಗಾಗಿ ನೀವು ತಿಳಿಸೋದು ಮಾತ್ರ ಮರಿಬೇಡಿ ನನಗೆ. ಅದು ತಿಳಿಸಿದ್ರೆ ಸ್ವಲ್ಪ ಸಜೆಷನ್ ಸಿಗುತ್ತೆ, ಈ ಥರ ಜನ ಇಷ್ಟಪಡ್ತಾ ಇದ್ದಾರಲ್ಲ ಅಂತ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಪುಟ್ಟ ಗೂಡಿನ ಕಿಚನ್ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ ನಿಮ್ಮ ನೀವು ನೋಡಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಚಿಕ್ಕ ರೂಮಲ್ಲಿ ಎಲ್ಲ ಒಂದೇ ರೂಮಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಹಾಗಾಗಿ ವೀಡಿಯೋ ಸ್ವಲ್ಪ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋ ಮಾಡ್ಬೋದು, ಆದರೆ ಗೊತ್ತಾಗ್ತಾ ಇಲ್ಲ. ಇವಾಗ ಬಟ್ಟೆ ಎಲ್ಲ ಒಗೆದು ಸ್ನಾನ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋದಾದಮೇಲೆ ಮನೆ ಕೆಲಸ ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ಮನೆ ಒರೆಸ್ಕೊಂಡು ಬಟ್ಟೆ ಎಲ್ಲ ಒಗೆದೆ, ಬಟ್ಟೆ ಎಲ್ಲ ಒಗೆದಾದ್ಮೇಲೆ ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡೋ ಟೈಮ್ ಬಂದುಬಿಟ್ಟು ಹನ್ನೊಂದಾಯಿತು ಫ್ರೆಂಡ್ಸ್. ನನಗೆ ಹನ್ನೊಂದು ಗಂಟೆಗೆ ಎಲ್ಲ ಕೆಲಸ ಮುಗೀತು. ನನ್ನ ಮಗ ಟಿಫನ್ ಒಯ್ದಿಲ್ಲ, ಮಗಳು ಟಿಫನ್ ಒಯ್ದಿದ್ದಾಳೆ. ಅವಳಿಗೆ ಟಿಫನ್ ಅವನಿಗೆ ತೊಗೊಂಡು ಹೋಗಬೇಕು. ಮೊದಲು ಇವಾಗ ಪಟ ಪಟ ಅಂತ ಪೂಜೆ ಮಾಡೋಣ. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನೀವು ನನಗೆ ಸಜೆಷನ್ ಕೊಡ್ತಾ ಇಲ್ಲ ಯಾರು ಈ ಥರ ಈ ಥರನೇ ವೀಡಿಯೋ ಮಾಡಬೇಕು ನಿಮ್ಮ ಹೋಮ್ ಬ್ಲಾಗು ಅಥವಾ ನೀವು ಹೇಳ್ತಾ ಇಲ್ಲ ಫ್ರೆಂಡ್ಸ್. ನಾನು ವೀಡಿಯೋದಲ್ಲಿ ಕೂಡ ತುಂಬ ಕೇಳ್ತಾ ಇದ್ದೀನಿ, ಆದರೆ ಒಬ್ಬರು ಅಂತ ಇಲ್ಲ, ಏನು ಗೊತ್ತಾಗ್ತಾ ಇಲ್ವಾ ಹೇಗೆ ನಿಮ್ಗೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಸಜೆಷನ್ ಕೊಡಿ, ಯಾವ ಥರ ಮಾಡಬೇಕು, ಯಾವ ಥರ ವೀಡಿಯೋ ಹೋಮ್ ಬ್ಲಾಗೇ ಬರಬೇಕಾ ಅಥವಾ ಬೇರೆ ಬರಬೇಕಾ ಅಂತ ಸ್ವಲ್ಪ ಸಜೆಷನ್ ಕೊಡಿ. ಎಷ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಇನ್ನೊಂದು, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಎಷ್ಟು ನನಗೆ ಕಮೆಂಟ್ ಅದನ್ನೆಲ್ಲ ಹಾಕಿ ಹೇಳ್ತೀರಾ ಅದು ನನಗೆ ಹೆಲ್ಪ್ ಆಗುತ್ತೆ. ಡ್ರೈ ಫ್ರೂಟ್ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಸ್ವಲ್ಪ ವೀಡಿಯೋ ಮಾಡಿದ್ದೀನಲ್ಲ ಅದು ಹಾಗೇ ಇದೆ, ನಾನು ತೆಗ್ದೇ ಇಲ್ಲ. ಇವಾಗ ಮಕ್ಕಳು ಸ್ಕೂಲಿಗೆ ಹೋದರೆ ಅದಕ್ಕೆ ಯಾರು ಮುಟ್ಟಲ್ಲ ಫ್ರೆಂಡ್ಸ್, ಬೀಳುತ್ತೆ ಅಂತ ಭಯನೂ ಕೂಡ ಇಲ್ಲ, ಹಾಗಾಗಿ ಇಟ್ಬಿಟ್ಟಿದ್ದೀನಿ. ಅವ್ರು ಬರೋದು ನಾಲ್ಕು ಗಂಟೆಗೆ. ನಾನು ಮನೆ ಕೆಲಸ ಮಾಡಿಕೊಂಡು ಸ್ವಲ್ಪ ವೀಡಿಯೋ ರೀಲ್ಸ್ ಆಗಲಿ, ಸ್ವಲ್ಪ ಅಡುಗೆ ಮನೆ ಕೆಲಸ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡೋಷ್ಟರಲ್ಲಿ ಅವ್ರು ಬರ್ತಾರೆ. ಅಲ್ಲಿ ಅಲ್ಲಿನ ತನಕ ತೆಗೆದುಬಿಡ್ತೀನಿ. ಹಾಗೆ ಇನ್ನೊಂದು ಸಜೆಷನ್ ಹೇಳ್ತಾ ಇರಿ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ತಿಳಿಸ್ತಾ ಇದ್ದರೆ ನನಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಸ್ವಲ್ಪ.
ವಿಡಿಯೋದ ಮೂಲಕ ಹೇಳ್ತಾ ಇದ್ದೀನಿ. ಓಕೆ, ಇವಾಗ ಪೂಜೆ ಮಾಡಿ ಮಾಡಾದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಕ್ಯಾಬೇಜ್ ರೆಸಿಪಿ ಬೆಳಗ್ಗೆ ಮಾಡಿದ್ನಲ್ಲ, ಅದ್ರ ಜೊತೆಗೆ ಸ್ವಲ್ಪ ಒಂದು ನಾಲ್ಕು ಚಪಾತಿ ಮಾಡ್ತಾಯಿದ್ದೀನಿ. ನಾಲ್ಕಂದ್ರೇನು ಜಾಸ್ತಿನೇ ಹಿಟ್ಟು ನಾದಿಟ್ಟಿದ್ದೀನಿ. ನಾನು ಇವಾಗ ಎಷ್ಟು ಬೇಕು ಅಷ್ಟು ಚಪಾತಿ ಮಾಡ್ತೀನಿ. ಇವಾಗ ಎಷ್ಟು ನನಗೆ ಊಟಕ್ಕೆ ಬೇಕು ಅಷ್ಟು ಮಾಡ್ಕೊತೀನಿ. ಪೂಜೆ ಇವತ್ತು ಅಷ್ಟೇನು ಗ್ರ್ಯಾಂಡ್ ಇಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಆಗಿದೆ. ಹೂ ಸಿಕ್ಕಿಲ್ಲ ಇವತ್ತು ಹೇಳಬೇಕಂದ್ರೆ. ಹೂ ಮಕ್ಕಳಿಗೆ ಟಿಫನ್ ಬಾಕ್ಸ್ ಕೊಟ್ಟುಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಬಂದಿದ್ದೀನಿ. ಇವಾಗ ಪೂಜೆ ಎಲ್ಲ ಆಗಿದೆ, ಯಾವ ಥರ ಆಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಪೂಜೆ ಆಗಿದೆ ನೋಡೋಣ ಬನ್ನಿ. ನೋಡಿ, ಈ ಥರ ಸಿಂಪಲ್ ಪೂಜೆ ಮಾಡ್ಕೊಂಡಿದ್ದೀನಿ. ಹೂ ಸಿಕ್ಕಿಲ್ಲ ಫ್ರೆಂಡ್ಸ್, ಮೇನ್ ಬಾ ಮೇನ್ ಹೇಳಬೇಕಂದ್ರೆ ಹೂ ಸಿಕ್ಕಿಲ್ಲ ನನಗೆ. ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಬನ್ನಿ, ಚಪಾತಿ ಹಿಟ್ಟು ನಾದಿಕ್ಕಿದ್ದೀನಿ ನೋಡಿ. ಚಪಾತಿ ಹಿಟ್ಟು ನಾದಿಟ್ಟಿದ್ದೀನಿ ಫ್ರೆಂಡ್ಸ್ ಇಷ್ಟು ನೋಡಿ. ಇವಾಗ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಚಪಾತಿ ಹಿಟ್ಟು ನಾದಿಟ್ಟಿದ್ದೀನಿ. ಇವಾಗ ಆಲ್ರೆಡಿ ಸ್ಮೂತಿ ಆಗೋಗ್ಬಿಟ್ಟಿದೆ. ಇವಾಗ ಬನ್ನಿ ಚಪಾತಿ ಮಾಡಿಬಿಟ್ಟು ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಿಟ್ಟು ಮೆತ್ತಗಾಗ್ಬಿಟ್ಟಿದೆ. ಇವಾಗ ಬನ್ನಿ ಪಟ ಪಟ ಅಂತ ಚಪಾತಿ ಮಾಡಿಬಿಡೋಣ. ಜಾಸ್ತಿ ಏನು ಮಾಡಲ್ಲ ಫ್ರೆಂಡ್ಸ್, ಒಂದು ನಾಲ್ಕು ಮಾಡ್ತೀನಿ, ನಾಲ್ಕು ಮಾಡ್ತೀನಿ, ಜಾಸ್ತಿ ಏನು ಮಾಡಲ್ಲ, ನಾಲ್ಕು ಚಪಾತಿ ಮಾಡ್ತೀನಿ. ಸಂಜೆ ನೋಡೋಣ, ಟೀ ಮಾಡಿದ್ರೆ ಟೀ ಜೊತೆ ಒಂದು ನಾಲ್ಕು ನಾಲ್ಕು ತಿನ್ಬೋದು ಎಲ್ಲರೂ. ಕ್ಯಾಬೇಜ್ ಜೊತೆ ಚಪಾತಿ ಇದ್ರೇ ಟೇಸ್ಟಿ ಬರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಎಣ್ಣೆ ಸವರ್ತೀನಿ. ಈ ಥರ ಮಾಡಿದ್ರೆ ಸ್ವಲ್ಪ ಟೇಸ್ಟಿ ಪದ್ರ ಪದ್ರ ಚಪಾತಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ನೋಡಿ, ಇದೆಲ್ಲ ಇರುತ್ತಲ್ಲ, ಈ ಥರ ಮಾಡಿಬಿಟ್ಟು ಒಂದು ಸ್ವಲ್ಪ ಪ್ಲೇಟಲ್ಲಿ ಹಿಟ್ಟು ತೆಗ್ದಿಕ್ತೀವಲ್ಲ, ಅದರಲ್ಲಿ ಈ ತಲೆ ಈ ಥರ ಮಾಡಿದ್ರೆ ಸಾಕು, ಚಪಾತಿ ಚೆನ್ನಾಗಾಗುತ್ತವೆ ಫ್ರೆಂಡ್ಸ್. ಹಿಟ್ಟು ಮೇನ್ ಅಂದರೆ ನೆನಿಬೇಕು, ಸ್ವಲ್ಪ ಜಾಸ್ತಿ ನೆಂದಿದೆ, ಎಲ್ಲ ಆ ಕಡೆ ಆಗ್ತಾಯಿದೆ ನೋಡಿ.
ಇವಾಗ ಹಂಚು ಗರಂ ಆಗಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಚಪಾತಿ ಇದೇ ಥರ ಮಾಡಬೇಕು ಫ್ರೆಂಡ್ಸ್. ಒನ್ ಒನ್ ಅವರ್ ನೆಂದಿದೆ ಫ್ರೆಂಡ್ಸ್. ಚೆನ್ನಾಗಿ ಎಷ್ಟು ಚೆನ್ನಾಗಿ ಸ್ಮೂತಿ ಸ್ಮೂತಿ ಆಗಿದೆ ನೋಡಿ. ಸ್ವಲ್ಪ ಈ ಕ ದಡ್ಡಿ ದಡ್ಡಿಗೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಚಪಾತಿ ಹೇಳ್ತಾ ಇದ್ದಾವೆ. ಮಧ್ಯದಲ್ಲಿ ಎಣ್ಣೆ ಬಿಡಬಾರ್ದು ಫ್ರೆಂಡ್ಸ್, ಈ ಕಡೆ ಕಡೆ ಏನಿರುತ್ತಲ್ಲ ಅಲ್ಲಿ ಬಿಡಬೇಕು. ಆವಾಗ ಚಪಾತಿ ಚೆನ್ನಾಗಿ ಬರೋದು, ಮೆತ್ತಗೆ ಚೆನ್ನಾಗಿ ಅವಾಗಲೇ ಬರೋದು ನೋಡಿ. ಈ ಥರ ಈ ಥರ ಮಾಡಬೇಕು, ಈ ಥರ ಫೋಲ್ಡ್ ಮಾಡಬೇಕು. ಚೆನ್ನಾಗಿ ಚ ಪದ್ರ ಪದ್ರ ಚಪಾತಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಆಲ್ರೆಡಿ ಇವಾಗ ಎರಡು ಚಪಾತಿ ರೆಡಿ ಆಯಿತು. ಇನ್ನೂ ನಾಲ್ಕು, ಇನ್ನೊಂದು ಎರಡು ಇಲ್ಲ ಮೂರು ಚಪಾತಿ ಮಾಡಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಕಂಟಿನ್ಯೂ ಮಾಡ್ಕೊ ಮಾಡಿಬಿಟ್ಟು ಊಟ ಮಾಡುವಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಇದು ಒಂದು ಚಪಾತಿ ನೋಡಿ, ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಊಟ ಮಾಡುವಾಗ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಲಾಸ್ಟಲ್ಲಿ ಒಂದು ತ್ರಿಕೋನ ಚಪಾತಿ ಮಾಡಿದ್ದೀನಿ ಫ್ರೆಂಡ್ಸ್ ಲಾಸ್ಟಲ್ಲಿ. ಇದಿಷ್ಟು ಹಿಟ್ಟು ಹಾಗೆ ಇಡ್ತೀನಿ, ಸಂಜೆ ಮಕ್ಕಳು ಬಂದರೆ ಒಂದು ಸ್ವಲ್ಪ ಗರಂ ಗರಂ ಕ್ಯಾಬೇಜ್ ಜೊತೆ ಮಾಡಿಕೊಡ್ತೀನಿ. ನೋಡಿ, ಈ ಥರ ತ್ರಿಕೋನ ಚಪಾತಿ ಇಷ್ಟ ಫ್ರೆಂಡ್ಸ್ ನನಗೆ. ಜಾಸ್ತಿ ಮಾಡಲ್ಲ ನಾನು ಇವು ಚಪಾತಿ. ಚೆನ್ನಾಗಿರ್ತವೆ ಫ್ರೆಂಡ್ಸ್ ಇದು ಒಂಥರ. ಜಾಸ್ತಿ ಎಣ್ಣೆ, ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿಬಿಡ್ಬೇಕು, ಟೇಸ್ಟಿ ಚೆನ್ನಾಗಿ ಬರ್ತವೆ ನೋಡಿ. ಚೆನ್ನಾಗಿ ಉಬ್ಬಿ ಬರೋದು ಚಪಾತಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಸಾಕು. ಮಕ್ಕಳು ಬಂದಾದಮೇಲೆ ಅವರಿಗೆ ಒಂದು ಒಂದು ಎರಡೆರಡು ಮಾಡಿಕೊಡ್ತೀನಿ ಫ್ರೆಂಡ್ಸ್ ಇಷ್ಟು ಹಿಟ್ಟಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಮಾಡಿಕೊಂಡೆ ನೋಡಿ, ಇಷ್ಟೊಂದು ಮಾಡಿಕೊಂಡೆ ಚಪಾತಿ. ನಾಲ್ಕು ಐದು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್. ಟೈಮ್ ಬಂದುಬಿಟ್ಟು ಹನ್ ಹನ್ನೆರಡು ಆಗ್ತಾಯಿದೆ ಫ್ರೆಂಡ್ಸ್, ಹನ್ನೆರಡು ಆಗ್ತಾಯಿದೆ. ಇವಾಗ ಚಪಾತಿ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ಬನ್ನಿ ಊಟ ಮಾಡೋಣ. ಇವಾಗ ಇದು ಹೀಗೆ ಮುಚ್ಚಿಟ್ಬಿಡ್ತೀನಿ, ಈ ಥರ ಮುಚ್ಚಿಟ್ಬಿಡ್ತೀನಿ. ಊಟ ಮಾಡಾದ್ಮೇಲೆ ಒಂದು ಸ್ವಲ್ಪ ನಿದ್ದೆ ಮಾಡಿ ಇದರಲ್ಲೇ ತೆಗೆದ್ಬಿಟ್ಟು ಒಂದು ಅವರ್ ನಿದ್ದೆ ಮಾಡಿ ಮತ್ತೆ ಮಕ್ಕಳು ಬರ್ತಾರಲ್ಲ ಅಲ್ಲಿವರೆಗೂ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ, ಅವಾಗಿನ್ನೂ ಚೆನ್ನಾಗಿ ಬರ್ತವೆ. ಬನ್ನಿ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನು ಊಟ ಅಂತ ನೀವೇ ನೋಡಿ. ನೋಡಿ, ಕ್ಯಾಬೇಜು ಬೆಳಗ್ಗೆ ಮಾಡಿದ್ನಲ್ಲ, ಇನ್ನು ಇಷ್ಟು ಉಳಿದಿದೆ. ಇವತ್ತು ರೈಸು ಸ್ವಲ್ಪನೇ ಮಾಡಿದ್ದೀನಿ ಫ್ರೆಂಡ್ಸ್. ಏನಕ್ಕಂದರೆ ನಾನು ಚಪಾತಿ ಮಾಡಬೇಕು ಅಂತ ಬೆಳಗ್ಗೆ ನಾನು ಅಂದ್ಕೊಂಡಿದ್ದೆ. ನಾನು ಚಪಾತಿ ಇದ್ದರೆ ರೈಸು ಅಷ್ಟು ಊಟ ಮಾಡಲ್ಲ ಫ್ರೆಂಡ್ಸ್. ನನಗೆ ಚಪಾತಿ ಮತ್ತು ರೆಸಿಪಿಗಳು ಇದ್ದರೆ, ಚಪಾತಿ ಇದ್ದರೆ ಸಾಕು ನನಗೆ. ಜೋಳದ ರೊಟ್ಟಿಗಿಂತ ಜ ಚಪಾತಿ ತುಂಬ ಇಷ್ಟ ನನಗೆ. ನೋಡಿ, ಇಷ್ಟೇ ಇಷ್ಟು ನಮ್ಮ ಸಿಂಪಲ್ ಊಟ. ಅದ್ರ ಜೊತೆ ಚಪಾತಿ ಊಟ ಆದಮೇಲೆ ಸ್ವಲ್ಪ ಇಷ್ಟಾದರೂ ಸಾಕು ನನಗೆ ರೈಸು. ನೋಡಿ, ಅಷ್ಟೇ ಅಷ್ಟು ಉಳಿದಿದೆ ಇವತ್ತು. ನೋಡಿ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ ನೋಡಿ. ಒಂದು ಒಂದು ತಮಗೆ ನೀರು ಊಟ, ಮಧ್ಯಾಹ್ನದ ಊಟ ನಂದು ಇಷ್ಟೇ ನೋಡಿ ಫ್ರೆಂಡ್ಸ್. ಇವತ್ತು ಊಟ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಹಸಿವಾಗಿದ್ದಾವೆ, ಊಟ ಮಾ ಊಟ ಆದಮೇಲೆ ಸಿಗ್ತೀನಿ. ಟೇಸ್ಟ್ ಅಂತೂ ಕೇಳಲೇಬೇಡಿ ಫ್ರೆಂಡ್ಸ್, ಸೂಪರಾಗಿದೆ ಕ್ಯಾಬೇಜ್ ರೆಸಿಪಿ. ಮಕ್ಕಳಿಗೆ ಟಿಫನ್ ಬಾಕ್ಸ್ ಕಟ್ಟುವಾಗ ಒಂದು ಸ್ವಲ್ಪ ಊಟ ಮಾಡಿ ನೋಡಿದ್ದೀನಿ ನೋಡಿ.
ಹ್ಞೂ ಸೂಪರ್ ಇದೆ ಫ್ರೆಂಡ್ಸ್. ಊಟ ಮಾಡಾದ್ಮೇಲೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ. ಮತ್ತೆ ಊಟ ಆದಮೇಲೆ ಸಿಗ್ತೀನಿ ನಾನು. ನೋಡಿ, ನಾನು ಊಟ ಮಾಡಾದಮೇಲೆ ಜಸ್ಟ್ ಒನ್ ಅವರ್ ನಿದ್ದೆ ಮಾಡಿದೆ ಫ್ರೆಂಡ್ಸ್. ಅಲ್ಲಿವರೆಗೂ ಮಕ್ಕಳು ಬಂದರು, ಹಾಗಾಗಿ ಅವರಿಗೂ ಚಪಾತಿ ಮಾಡಿಕೊಟ್ಟಿದ್ದೀನಿ, ಅವರು ಊಟ ಮಾಡ್ತಾಯಿದ್ದಾರೆ. ಇವಾಗ ಟ್ಯೂಷನ್ಗೆ ಹಾಕಿದ್ದೀನಿ ಫ್ರೆಂಡ್ಸ್ ಅವರಿಗೆ. ಊಟ ಮಾಡಿಬಿಟ್ಟು ಟ್ಯೂಷನ್ಗೆ ಹೋಗಬೇಕು ಅವರು. ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ತನಕ ಬರೋಲ್ಲ ಫ್ರೆಂಡ್ಸ್. ಅಲ್ಲಿವರೆಗೂ ತುಂಬ ಹಸಿವಾಗುತ್ತೆ ಅಲ್ವಾ, ಹಾಗಾಗಿ ಚಪಾತಿ ಹಿಟ್ಟು ಕೂಡ ನಾದಿಟ್ಟಿದ್ದೀನಿ. ಅದರಲ್ಲಿ ಒಂದು ನೀವು ನೋಡಿದ್ರೆ ಎಷ್ಟಿತ್ತು ಹಿಟ್ಟು ಅಂತ, ಅದರಲ್ಲಿ ಒಂದು ಎರಡೆರಡು ಚಪಾತಿ ಕ್ಯಾಬೇಜ್ ಪಲ್ಯ ಕೊಟ್ಟಿದ್ದೀನಿ. ಇಬ್ಬರು ಊಟ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಅದು ಚಪಾತಿ ಚೆನ್ನಾಗಿ ಸ್ಮೂತಿ ಸ್ಮೂತಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇಬ್ಬರು ತುಂಬ ಇಷ್ಟಪಟ್ಟು ಊಟ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಟೇಸ್ಟ್ ಕೂಡ ಬಂದಿದೆ ಕ್ಯಾಬೇಜು, ಹಾಗಾಗಿ ಇಬ್ರಿಗೂ ಇಷ್ಟ ಆಗಿದೆ. ಇವಾಗ ನಾನು ಲೈವ್ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಮುಂದೆ ವಿಡಿಯೋ ಬರುತ್ತೋ ಇಲ್ಲೋ, ಮತ್ತು ನೈಟ್ ಎಲ್ಲ ಊಟ ಆದಮೇಲೆ ಮತ್ತೆ ನಾನು ಸಿಗ್ತೀನಿ ನಿಮಗೆ. ಇವಾಗ ಇವರಿಗೆ ಟ್ಯೂಷನ್ ಕಳಿಸ್ಬೇಕು ಫ್ರೆಂಡ್ಸ್ ಊಟ ಆದಮೇಲೆ. ಪಾ ಇಲ್ಲ ಸ್ವಲ್ಪ ಬಿಟ್ರೂ ಲೇಟ್ ಆಗುತ್ತೆ ಅಂತ ಇವರಿಗೆ ಮೊದಲು ಊಟ ಮಾಡಿಸಿ ಟ್ಯೂಷನ್ ಕಳಿಸ್ಬಿಡ್ಬೇಕು. ಆಮೇಲೆ ನಾನು ಲೈವಿಗೆ ಬ ಲೈವ್ ಬರೋದು ಐದು ಗಂಟೆ ಫ್ರೆಂಡ್ಸ್. ನಾನು ಇವರು ಇವರು ಊಟ ಮಾಡ್ತಾ ಇರೋದು ನಾಲ್ಕು ಹದಿನೈದಕ್ಕೆ ನಾವು ಊಟ ಮಾಡ್ತಿದ್ರು ಇವರು. ನಾನು ಇವ್ರಿಗೆ ಇವರಿಗೆಲ್ಲ ಕಳಿಸ್ಬಿಟ್ಟು ಮನೆ ಕೆಲಸ ಕಸ ಎಲ್ಲ ಹೊಡೆದು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಐದು ಗಂಟೆ ಆಗುತ್ತೆ ಫ್ರೆಂಡ್ಸ್. ಒಂದು ಐದರಿಂದ ಏಳು ಗಂಟೆ ಆರು ಗಂಟೆ ತನಕ ಲೈವಲ್ಲಿ ಇರ್ತೀನಿ. ಮತ್ತು ನೈಟ್ ಸಿಗ್ತೀನಿ ಫ್ರೆಂಡ್ಸ್ ನಾನು. ಏನಕ್ಕೆ ನೈಟ್ ಏನಕ್ಕೆ ಸಿಗ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಲೈವ್ ಮಾಡಿ ಮತ್ತು ಸಂಜೆ ಅಡುಗೆ ಮಾಡಿ ಮುಗಿಸೋಷ್ಟರಲ್ಲಿ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ಇವಾಗ ಇಷ್ಟು ಹಿಟ್ಟು ಉಳಿಸಿದ್ದೀನಲ್ಲ, ಮತ್ತು ಇವಾಗ ನೋಡ್ತೀನಿ ಫ್ರೆಂಡ್ಸ್. ಹಸ್ಬೆಂಡ್ ಬಂದಾದಮೇಲೆ ಟೀ ಟೀ ಜೊತೆ ಅವರು ಕೂಡ ಇಷ್ಟಪಡ್ತಾರೆ ಫ್ರೆಂಡ್ಸ್ ಚಪಾತಿ ತಿನ್ನೋದು. ಹಾಗಾಗಿ ಟೀ ಜೊತೆ ಮಾಡು ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಏನಾದರೂ ರೆಸಿಪಿ ಮಾಡಿದ್ನಂದರೆ ಅದ್ರ ಜೊತೆನೇ ಮಾಡ್ತೀನಿ. ನನಗನ್ಸೋ ಮಟ್ಟಿಗೆ ಟೀ ಜೊತೆನೇ ನಮ್ಮ ನಾನು ಮಾಡೋದು ಟೀ ಜೊತೆನೇ ಅವ್ರು ಇಷ್ಟಪಡ್ತಾರೆ. ನಮ್ಮ ಕ್ಯಾಟ್ ನೋಡಿ ಫ್ರೆಂಡ್ಸ್ ಹೊರಗಡೆ ಹೆಂಗೆ ಕುಂತಿದೆ. ಚಪಾತಿ ಮಾಡಿದ್ದೀನಲ್ಲ, ಚಪಾತಿ ತಿಂದಿದೆ, ಅದು ಕೂಡ ಹೊರಗಡೆ ಹೋಗಿ ಕೂತಿದೆ. ಸ್ವಲ್ಪ ಚಳಿ ಜಾಸ್ತಿ ಇದಾವಲ್ಲ ಫ್ರೆಂಡ್ಸ್, ಬಿಸಿಲು ಎಲ್ಲಿರುತ್ತೆ ಅಲ್ಲಿ ಸ್ವಲ್ಪ ಕೂಡ್ತಾ ಇದೆ ಅದು. ಮನೆಯಲ್ಲಿ ಕಡಿಮೆ ಬರ್ತಾ ಇದೆ, ಆದರೆ ಹೊರಗೆ ಅಲ್ಲಿ ಚೇರ್ ಇದೆ ಅಲ್ವಾ, ಚೇರ್ ಮೇಲೆ ಜಾಸ್ತಿ ಕೂಡ್ತಾ ಇರೋದು ಪಾಪ. ಅದಕ್ಕೆ ಚಳಿ ಆಗ್ತಾ ಇದೆ ಅಲ್ವಾ, ಬಿಸಿಲು ಎಲ್ಲಿರುತ್ತೆ ಅಲ್ಲಿ ಕೂಡ್ತಾ ಇದೆ ಅದು. ಓಕೆ ಫ್ರೆಂಡ್ಸ್, ಇವರ ಇವಾಗ ಇವ್ರಿಗೆ ಕಳಿಸಾದ್ಮೇಲೆ ಮತ್ತು ನೈಟು ಊಟ ಎಲ್ಲ ಆದಮೇಲೆ ನಿದ್ದೆ ಮಾಡುವಾಗ ಮತ್ತೆ ಸಿಗ್ತೀನಿ. ಮತ್ತು ಹೊಸದಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ಮಾತ್ರ ನೋಡಿ. ಮತ್ತು ನೈಟ್ ಊಟ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ನೋಡಿ ಇಷ್ಟೊಂದು ಟೀ ಮಾಡಿದ್ದೀನಲ್ಲ, ಅದು ಟೀ ಒಂದು ಸ್ವಲ್ಪ ಉಳಿದಿತ್ತು, ಅದು ಹಾಗೇ ಇದೆ, ಇವಾಗ ಯಾರೂ ಕುಡಿಯಲ್ಲ. ಎಲ್ಲ ಊಟ ಆದಮೇಲೆ ಪಾತ್ರೆ ಎಲ್ಲ ತಿಕ್ಕಿಬಿಟ್ಟು ಗ್ಯಾಸ್ ಕಟ್ಟೆ ಮತ್ತು ಎಲ್ಲ ತೊಳೆದು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ ಗ್ಯಾಸ್ ಕಟ್ಟೆ. ಇವಾಗ ನೈಟು ಎಷ್ಟು ಹತ್ತಾಗಿ ಹದಿನೈದು ನಿಮಿಷ ಆಗಿದೆ. ಚಪಾತಿ ಕೂಡ ಇಷ್ಟೊಂದು ಉಳಿದಿದೆ ಫ್ರೆಂಡ್ಸ್. ನಾಳೆ ಬೆಳಗ್ಗೆ ನಾನು ಟೀ ಜೊತೆ ತಿಂತೀನಿ, ಇಲ್ಲಾಂದರೆ ಯಾವ್ದಾರ ರೆಸಿಪಿ ಜೊತೆ. ಈ ಥರ ಮುಚ್ಚಿಟ್ಬಿಟ್ರೆ ಮೆತ್ತಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಅವೇನು ಹಾಗೆ ಬಿಸಾಡಲ್ಲ. ಮಾರ್ನಿಂಗ್ ನಾನು ತಿಂತೀನಿ, ಯಾರು ಊಟ ಮಾಡಲ್ಲಂದ್ರೂ ನಾನು ಊಟ ಮಾಡ್ತೀನಿ. ಚಪಾತಿ ಇಷ್ಟ ಫ್ರೆಂಡ್ಸ್ ನನಗೆ. ಹಾಗೆ ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಗುಡ್ ನೈಟ್. ಹಾಗೆ ಇನ್ನೊಂದು ಎಲ್ಲ ಎಲ್ಲ ಅಡುಗೆ ಎಲ್ಲ ಊಟ ಎಲ್ಲ ಆದಮೇಲೆ ಈ ಥರ ಡೈಲಿನೇ ಈ ಥರ ತೊಳೆದು, ಪಾತ್ರೆ ತೊಳೆದು ನಿದ್ದೆ ಮಾಡೋದು ಫ್ರೆಂಡ್ಸ್. ಕೆಲವೊಂದು ದಿವಸ ಜಾಸ್ತಿ ಟಯರ್ಡ್ ಆದರೆ ತೊಳೆಯಲ್ಲ. ಡೈಲಿ ಈ ಥರ ಕ್ಲೀನಿಂಗ್ ಮಾಡಿಬಿಟ್ಟು ಮುಗಿಸ್ಬಿಟ್ಟು ನಿದ್ದೆ ಮಾಡೋದು. ಓಕೆ ಫ್ರೆಂಡ್ಸ್, ಬಾಯ್. ಡೋರೆಲ್ಲ ಲಾಕ್ ಮಾಡ್ತೀನಿ, ಮಾಡಿಬಿಟ್ಟು ನಿದ್ದೆ ಮಾಡೋದು. ಮತ್ತು ನಾಳೆ ಬೆಳಗ್ಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಹಾಗೆ ಇನ್ನೊಂದು ವಿಡಿಯೋದೊಂದಿಗೆ, ಬ್ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಹಾಗೆ ಸ್ಕಿಪ್ ಮಾಡದೆ ಮಾತ್ರ ನೋಡಬೇಡಿ, ಪೂರ್ತಿಯಾಗಿ ನೋಡಿದ್ರೆ ನನಗೆ ಹೆಲ್ಪ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಬಾಯ್ ಎಲ್ಲರಿಗೂ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಪರ್ ಫ್ರೆಂಡ್ಸ್.